ಸಂಸದ prajwal revanna ವಿರುದ್ಧದ ಲೈಂಗಿಕ ದೌರ್ಜನ್ಯ ಪ್ರಕರಣದ ವಿಚಾರವಾಗಿ ಈವರೆಗೂ ಕೂಡ S I T ಸಹಾಯವಾಣಿಗೆ ಮೂವತ್ತಕ್ಕೂ ಹೆಚ್ಚು ಕರೆಗಳು ಬಂದಿವೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಏನು ಸಂತ್ರಸ್ತೆಯರು ನೇರವಾಗಿ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯವಾಗೋದಿಲ್ವೋ, ಯಾರು ಹಿಂದೇಟನ್ನ ಹಾಕ್ತಾ ಇರ್ತಾರೆ, because ಅವರ ಒಂದು ಸೇಫ್ಟಿ ಪರ್ಪಸ್ ಇಂದ ಆಗಿರ್ಬೋದು ಅಥವಾ ಮುಜುಗರಕ್ಕೊಳಗಾಗಿ ಆಗಿರ್ಬೋದು, ಸೊ ಅದನ್ನ ನೇರ ನೇರವಾಗಿ ಫೇಸ್ ಮಾಡಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂತಹ ಮನಸ್ಥಿತಿಯನ್ನ ಒಳಗೊಂಡೋರಾಗಿರ್ಬೋದು. ಸೊ ಇವರೆಲ್ಲರಿಗೂ ಕೂಡ ಒಂದು ಸಹಾಯವಾಣಿಯನ್ನ ನೇಮಕ ಮಾಡಲಾಗಿರುತ್ತೆ. ಸೊ ಈ ಒಂದು ಸಹಾಯವಾಣಿಗೆ ಕಾಲ್ ಮಾಡಿಬಿಟ್ಟು ಅವರು ಮಾಹಿತಿಯನ್ನ ಹಂಚ್ಕೋಬಹುದಾಗಿತ್ತು, ತಮ್ಮ ಮೇಲೆ ಆಗಿರುವಂತಹ ದೌರ್ಜನ್ಯದ ಬಗ್ಗೆ ಹೇಳ್ಕೊಳ್ಳುವಂತಹ ಅವಕಾಶ ಇತ್ತು. ಸೊ ಇದೀಗ ಈವರೆಗೂ ಕೂಡ S I T ಸಹಾಯವಾಣಿಗೆ ಓವರ್ ಆಲ್ ಟೋಟಲ್ ಆಗಿ ನೋಡ್ತಾ ಹೋಗೋದಾದ್ರೆ ಮೂವತ್ತಕ್ಕೂ ಹೆಚ್ಚು ಕರೆಗಳು ಬಂದಿವೆ ಅನ್ನುವಂತಹ ಮಾಹಿತಿ ಇದೆ. ದೌರ್ಜನ್ಯ ಸಂಬಂಧ ಮೂವತ್ತಕ್ಕೂ ಹೆಚ್ಚು ಕರೆ ಬಂದಿರುವ ಬಗ್ಗೆ ಮಾಹಿತಿಯನ್ನ S I T ಅಧಿಕಾರಿಗಳು ಇದೀಗ ತೆರೆದಿಟ್ಟಿರುವಂತದ್ದು. ಹೆಲ್ಪ್ ಲೈನ್ ಸಂಪರ್ಕಿಸಿ ಮಾಹಿತಿಯನ್ನ ಪುನಃ ನೀಡುವಂತೆ ಮತ್ತೆ ಮನವಿಯನ್ನ ಮಾಡ್ತಾ ಇದೆ S I T team. ಮತ್ತೊಮ್ಮೆ ಮನವಿಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ನಂಬರ್ ಅನ್ನ ನೋಡೋದಾದ್ರೆ ಆರು ಮೂರು ಆರು ಸೊನ್ನೆ ಒಂಬತ್ತು ಮೂರು ಎಂಟು ಒಂಬತ್ತು ನಾಲ್ಕು ಏಳು ಈ ಒಂದು ನಂಬರ್ಗೆ ಸಂಪರ್ಕಿಸುವಂತೆ ಮನವಿಯನ್ನ ಮಾಡ್ತಾ ಇದ್ದಾರೆ S I T ಅಧಿಕಾರಿಗಳು. ಹೆಲ್ಪ್ ಲೈನ್ ಮೂಲಕ ದಾಖಲಾಗುವ, ಅಂದ್ರೆ ಏನು ಸಂತ್ರಸ್ತೆಯರು ಈ ಒಂದು ಸಹಾಯವಾಣಿಯ ಮೂಲಕ ಮಾಹಿತಿಯನ್ನ ಹಂಚ್ಕೊಳ್ತಾರೆ, ಏನು ಮಾತನಾಡ್ತಾರೆ, ಏನು ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ತಾರೆ, ಅದೆಲ್ಲಾ ಹೇಳಿಕೆಗಳು ಕೂಡ ಪರಿಗಣಿಸಲಾಗತ್ತೆ. ಅಂದ್ರೆ ಗಂಭೀರವಾಗಿ ಈ ಅವರು ಕೊಟ್ಟಿರುವಂತಹ ಮಾಹಿತಿಯನ್ನ, ಹೇಳಿಕೆಗಳನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮುಂದುವರಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಸಂಸದ prajwal revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣದ ವಿಚಾರವಾಗಿ ಇದೀಗ ಇನ್ನೊಂದು ಪ್ಲಾಟ್ಫಾರ್ಮ್ ಸಂತ್ರಸ್ತೆಯರಿಗೆ ಆ, ತಮ್ಮ ತಮಗೆ ಆಗಿರುವ ಒಂದು ದೌರ್ಜನ್ಯದ ಬಗ್ಗೆ ಆರು ಮೂರು ಆರು ಸೊನ್ನೆ ಒಂಬತ್ತು ಮೂರು ಎಂಟು ಒಂಬತ್ತು ನಾಲ್ಕು ಏಳು ಈ ಒಂದು ನಂಬರ್ಗೆ ಕರೆಯನ್ನ ಮಾಡಿ ತಮಗಾಗಿರುವ ಅನ್ಯಾಯದ ಬಗ್ಗೆ ನೇರ ನೇರವಾಗಿ ಮಾಹಿತಿಯನ್ನ ಹಂಚ್ಕೊಳ್ಬೋದು. ಸೊ ಈ ನೀವು ಸಂತ್ರಸ್ತೆಯರು ಹೇಳುವಂತಹ ಮಾಹಿತಿ, ಕೊಡುವಂತಹ ಒಂದು ಕಂಪ್ಲೇಂಟ್, ಹೇಳುವಂತಹ ಹೇಳಿಕೆಗಳು ಎಲ್ಲವನ್ನೂ ಕೂಡ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮುಂದುವರಿಸಲಾಗತ್ತೆ.